ಒಂದಾನೊಂದು ಕಾಲದಲ್ಲಿ ಬುದ್ಧದೇವ ಒಂದು ಗ್ರಾಮದಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ಒಬ್ಬ ಸಂಸ್ಕಾರಹೀನ ಎಳೆ ವಯಸ್ಸಿನವನು, ಸಹನೆ ಇಲ್ಲ, ಸಿಟ್ಟೇ ಇಲ್ಲ ಇಂಥವನು ಇದ್ದಕ್ಕಿದ್ದಂತೆ ಅದು ಯಾರ ಮೇಲೆ ಸಿಟ್ಟು ಬಂದಿತ್ತೋ ಅವೆಲ್ಲವನ್ನು ಬುದ್ಧನ ಮೇಲೆ ತೀರಿಸಿದನಂತೆ. ವಾಚಾಮಗೋಚರವಾಗಿ ಬುದ್ಧನನ್ನು ಆತ ನಿಂದಿಸ್ತಾನೆ. ನೀನು ಬೇರೆಯವರಿಗೆ ಬೋಧನೆ ಮಾಡ್ತೀಯೇ, ನಿನಗೆ ಬೋಧನೆ ಮಾಡುವ ಹಕ್ಕೆಲ್ಲಿದೆ, ನಿನಗೆಷ್ಟು ಗೊತ್ತು, ಅಥವಾ ನಮಗಿಂತ ಹೆಚ್ಚು ನಿನಗೇನು ಗೊತ್ತು, ನಮಗೇನು ಗೊತ್ತು ನಿನಗೂ ಅದೇ ಗೊತ್ತು, ಸ್ವಲ್ಪ ಕಡಿಮೆ ಗೊತ್ತು ನಿನಗೆ, ಮತ್ತು ಬೋಧನೆ ಮಾಡುವಂಥ ಒಂದು ಅಧಿಕಾರವನ್ನು ಯಾರು ಕೊಟ್ಟರು ನಿನಗೆ? ಹೀಗೆಲ್ಲ ಯಾವುದೇ ಕಾರಣ ಇಲ್ಲದೆ, ಯಾವುದೇ ಸಂದರ್ಭ ಇಲ್ಲದೆ ಬುದ್ಧ ಗುರುವನ್ನು ಒಬ್ಬ ಅಸಂಸ್ಕೃತ ನಿಂದಿಸ್ತಾ ಇದ್ದಾನೆ. ಬಹಳ ಕೋಪಗೊಂಡಿದ್ದಾನೆ. ಕೋಪಗೊಂಡು ಬಹಳಷ್ಟು ಮಾತುಗಳನ್ನ ಆಡ್ತಾ ಇದ್ದಾನೆ. ಎಲ್ಲವೂ ಮುಗಿದ ಮೇಲೆ ಬುದ್ಧ ಒಂದು ಪ್ರಶ್ನೆ ಕೇಳ್ತಾನೆ. ಆ ಪ್ರಶ್ನೆ ಏನು ಅಂದರೆ, ನೀನೊಂದು ಉಡುಗೊರೆ ಖರೀದಿ ಮಾಡ್ತೀಯೆ, ಆ ಖರೀದಿ ಮಾಡಿದ ಉಡುಗೊರೆಯನ್ನು ಯಾರಿಗೆ ಕೊಡಬೇಕು ಅಂತ ಇದ್ದೀಯೋ ಅವರು ತಗೊಳ್ಳದೇ ಇದ್ದರೆ ಆ ಉಡುಗೊರೆ ಯಾರದಾಗ್ತದೆ, ಆಮೇಲೆ ಯಾರಿಗೆ ಸೇರಿರ್ತದೆ, ಯಾರ ಬಳಿ ಉಳಿದಿರ್ತದೆ, ಯಾರದ್ದಾಗ್ತದೆ? ಇದು ಯಾವ ದೊಡ್ಡ ಪ್ರಶ್ನೆ. ನಾನು ಖರೀದಿ ಮಾಡಿದ್ದು ನನ್ನದು, ಯಾರಿಗೆ ಕೊಡಬೇಕು ಅಂತ ತಗೊಳ್ಳದೆ ನನ್ನದೇ ಆಗಿರ್ತದೆ, ಅದು ನನ್ನ ಬಳಿಯೇ ಇರ್ತದೆ ಅದು ಎಂಬುದಾಗಿ ಬಹಳ ಸರಳವಾಗಿ ಉತ್ತರ ಕೊಟ್ಟಂತೆ ಯುವಕ. ಆಗ ಬುದ್ಧ ಹೇಳಿದಂತೆ, ಇಷ್ಟೊತ್ತು ನನಗೆ ಉಡುಗೊರೆ ಕೊಟ್ಟಿಯಲ್ಲ ನೀನು, ನಾನು ತಗೊಂಡಿಲ್ಲ ಅದು ಯಾವುದನ್ನು ಅಂತ, ನೀವು ಕೊಟ್ಟ ಉಡುಗೊರೆಯನ್ನು ನಾನು ಸ್ವೀಕಾರ ಮಾಡಿಲ್ಲ ಅಂತ. ಈಗ ಯಾರಿಗೆ ಹೋಯ್ತು ಹೇಳೋದು ಅಂತ. ಯಾಕೆ ಈ ಕಥೆಯನ್ನು ನೆನಪು ಮಾಡಿಕೊಂಡು ಅಂದರೆ, ಹೀಗೂ ಈ ಕೋಪಕ್ಕೆ ಪ್ರತಿಕ್ರಿಯೆ ಕೊಡಬಹುದು, ಕ್ರೋಧಕ್ಕೆ ಪ್ರತಿಕ್ರಿಯೆಯನ್ನು ಹೀಗೂ ಕೂಡ ಕೊಡಬಹುದು. ಕಳೆದ ಕೆಲವಾರು ದಿನಗಳಿಂದ ನಾವು ಕ್ರೋಧದ ಬಗ್ಗೆ ಶ್ರೀ ಸಂದೇಶವನ್ನು ನೀಡ್ತಾ ಬಂದಿದ್ದೇವೆ. ಕ್ರೋಧ ಅಂದರೆ ಏನು, ಅದು ಹೇಗಿರ್ತದೆ, ಅದರಿಂದ ಆಗುವ ತೊಂದರೆಗಳೇನು, ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಆಗಿದೆ. ಇನ್ನೊಬ್ಬರು ನಮ್ಮ ವಿಷಯದಲ್ಲಿ ಕ್ರೋಧವನ್ನು ಮಾಡಿದಾಗ, ನಮ್ಮ ಮೇಲೆ ಬೇರೆ ಯಾರಾದರೂ ಸಿಟ್ಕೊಂಡಾಗ ನಮ್ಮ ಪ್ರತಿಕ್ರಿಯೆ ಹೇಗಿರಬಹುದು, ಹೇಗಿರ್ಲಿಕ್ಕೆ ಸಾಧ್ಯ, ಹೇಗಿರಬೇಕು ಎಂಬ ಬಗ್ಗೆ ಒಂದು ಉದಾಹರಣೆಯನ್ನು ತೆಗೆದುಕೊಂಡು, ಬುದ್ಧನ ಒಂದು ಉದಾಹರಣೆಯನ್ನು. ಈಗ ಕೋಪಕ್ಕೆ ತಾಳ್ಮೆಯಂಥ ಮದ್ದು ಬೇರೆ ಯಾವುದೂ ಇಲ್ಲ. ಕೋಪಕ್ಕೆ ಕೋಪ ಪರಿಹಾರವಲ್ಲ. ಈ ಬೆಂಕಿಯನ್ನು ಬೆಂಕಿಯಿಂದ ಆರಿಸಲಿಕ್ಕೆ ಸಾಧ್ಯವಾ?
ಬೆಂಕಿಯನ್ನು ನೀರಿನಿಂದ ಆರಿಸ್ಬೇಕು ಅಂತ. ಹಾಗೆ ನಮ್ಮ ಸಹವರ್ತಿಗಳು, ನಮ್ಮ ಒಡನಾಡಿಗಳು ಅಥವಾ ನಮ್ಮ ಯಾವುದೇ ರೀತಿ ನಮ್ಮ ಸಂಬಂಧ ಅನುಬಂಧದಲ್ಲಿ ಇರ್ತಕ್ಕಂಥವ್ರು ನಮ್ಮ ಮೇಲೆ ಕೋಪ ಮಾಡಿದಾಗ ಪ್ರತಿಯಾಗಿ ಕೋಪ ಮಾಡುವುದೊಂದೇ ಪರಿಹಾರ ಅಲ್ಲ. ಎಷ್ಟೋ ಬಾರಿ ಅಥವಾ ಹೆಚ್ಚಿನ ಬಾರಿ ಉದಾಸೀನ ಅದಕ್ಕೆ ದೊಡ್ಡ ಮದ್ದಾಗಿರ್ತದೆ. ಉದಾಸೀನಕ್ಕಿಂತ ದೊಡ್ಡ ಒಂದು ಪ್ರತಿಕ್ರಿಯೆ ಬೇರೆ ಇಲ್ಲ. ನಮ್ಮ ರಾಮಕಥೆ ಕವಿ ಗಜಾನನ ಶರ್ಮರು ಒಂದು ಉದಾಹರಣೆ ಕೊಡ್ತಾ ಇದ್ರು. ಬಸ್ಸಿನಲ್ಲೇ ಸಂಚಾರ ಮಾಡ್ತಾ ಇದ್ದಂಥ ಕಾಲ, ಈಗೆಲ್ಲ ಸ್ವಂತ ವಾಹನಗಳು ಭಾಳಷ್ಟು ಬಂದಿದ್ದಾವೆ, ಆದರೂ ಅನೇಕರು ಬಸ್ನಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಬಸ್ ಚಲಿಸ್ತಾ ಇರಬೇಕಾದ್ರೆ ನಮ್ಮ ಮುಂದಿನ ಸೀಟಲ್ಲಿ ಕೂತ್ಕೊಂಡಿರ್ತಕ್ಕಂಥವ್ರು ಕಿಟಕಿಯಿಂದ ಉಗಿದ್ರೆ ಅಲ್ವಾ, ಸ್ವಲ್ಪ ಅದರ ಅಂಶ ನಮಗೆ ಬರ್ತದಲ್ವ, ಹಿಂದೆ ಕೂತವರಿಗೆ ಗಾಳಿ ಬೀಸ್ತಾ ಇರ್ತದೆ, ಮುಂದಿಂದ ಹಿಂದಕ್ಕೆ ಗಾಳಿ ಬೀಸ್ತಾ ಇರ್ತದೆ. ಮುಂದಿರುವವರು ಉಗಿದ್ರೆ ಅದರ ಬಿಂದುಗಳು, ಅದರ ಅಂಶಗಳು ನಮಗೆ ಬಂದು ನಮ್ಮನ್ನು ಬಂದು ಸೇರ್ತವೆ. ಆ ಥರ ಸಂದರ್ಭ ಇದೆ ಅಲ್ಲಿಂದ. ಹಾಗಾದಾಗ ಮನುಷ್ಯ ಹೇಗೆ ಕೋಪಗೊಳ್ತಾನಂತೆ ಅಂದರೆ, ಇನ್ನೊಂದು ಸತಿ ಉಗಿಲಿ ಅಂತ ಕಾಯ್ತಾನಂತ ಅವನು. ಯಾಕೆ ಚೆನ್ನಾಗಿ ಬೈದು ಬಿಡಬೇಕು ಅಂತ ಇನ್ನೊಂದು ಸತಿ ಉಗಿದಾಗ ಅಂತ ಅದು ಉದ್ದೇಶ ಅದು. ಆದರೆ ಆ ಉದ್ದೇಶದ ಭರದಲ್ಲಿ ಇನ್ನೊಂದು ಸಾರಿ ಉಗುಳು ತನ್ನ ಮೇಲೆ ಬೀಳ್ತದೆ ಅನ್ನೋ ಕಲ್ಪನೆ ಅವನಿಗಿಲ್ಲ ಅಂತ. ಭಾಳಷ್ಟು ಮಂದಿ ಈ ರೀತಿ ಆಲೋಚನೆ ಮಾಡ್ತಾ ಇರ್ತಾರೆ, ಇನ್ನೊಂದು ಸಾರಿ ಉಗಿಲಿ ಅಂತ, ಇನ್ನೊಂದು ಸಾರಿ ಮಾತಾಡೋದು ನೀನು ಅಂತ. ಅಂದ್ರೆ ಇನ್ನೊಂದು ಸಾರಿ ಮಾತಾಡಬೇಕು ಅವನು, ಆ ಯೋಗ ಇದೆ ಇವನಿಗೆ ಅಂತ. ಇನ್ನೊಂದು ಸತಿ ಕೇಳ್ಕೊಳ್ಬೇಕು ಅದನ್ನ, ಇನ್ನೊಂದು ಸತಿ ಅನುಭವಿಸ್ಬೇಕು ಅದನ್ನ ಅಂತ. ಅನುಭವಿಸಿದ್ರೂ ಚಿಂತೆ ಇಲ್ಲ, ಎದುರಿನವ್ರಿಗೆ ಒಂದು ಬೈದು ಬಿಡಬೇಕು, ಒಂದು ಬಿಡಬೇಕು, ಆಡ್ಬಿಡ್ಬೇಕು ಅನ್ನೋದಕ್ಕೊಂದು ಸಂಭ್ರಮ ನಮ್ಮಲ್ಲಿ ಎಷ್ಟೋ ಬಾರಿ ಇರ್ತದೆ ಅಂತ. ಹಾಗಾಗಿ ಈ ಕೋಪ, ಪ್ರತೀಕಾರ ಇದಕ್ಕೆಲ್ಲ ಮಿತಿ ಇಲ್ಲದೆ ಹೋಗ್ಬಿಡ್ತದೆ ಅಂತ ನಾವು ಒಂದು ಕಥೆನ ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ. ಈ ಪ್ರತೀಕಾರ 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 ಅಂದರೆ ಅದು ಎಲ್ಲಿಗೆ ಹೋಗಿ ಮುಟ್ತದೆ ಕೆಲವು ಸರ್ತಿ ಅಂತ. ಅಕ್ಕಪಕ್ಕದ ಮನೆಯವರು ತಪಸ್ ಮಾಡ್ತಾಯಿದ್ರು. ಒಬ್ಬ ರಾಮ, ಇನ್ನೊಬ್ಬ ಭೀಮ ಅಂತ ಅಂದ್ಕೊಳ್ಳಿ, ತಪಸ್ ಮಾಡ್ತಾಯಿದ್ರು. ತಪಸ್ ಮಾಡಿದಾಗ ಬ್ರಹ್ಮದೇವ ಪ್ರತ್ಯಕ್ಷ ಆಗಿ ಏನು ವರ ಬೇಕು ಅಂತ ಕೇಳಿದಾಗ ರಾಮ ವರ ಕೇಳಿದ್ನಂತೆ, ಆ ಪಕ್ಕದವನಿಗೆ ಏನು ಕೊಡ್ತೀಯೋ ಅದರ ಅದರ ಎರಡರಷ್ಟು ನಂಗೆ ಕೊಡಬೇಕು ಅಂತ. ತನಗೇನು ಬೇಕು ಅಂತಿಲ್ಲ, ಅವನಿಗೇನು ಕೊಡ್ತೀಯೋ ಪಕ್ಕದವನಿಗೆ ಅದು ಎರಡರಷ್ಟು ಕೊಡು. ಅದಕ್ಕೆ ದೇವರು ಹೇಳಿದ್ನಂತೆ, ಇದೆಲ್ಲ ಬೇಡ ಅಂತ ಅನಿಸ್ತದೆ ನನಗೆ, ಈ ವರ ಒಳ್ಳೇದಲ್ಲ, ಬೇರೆ ಏನಾದರೂ ಕೇಳು. ಇಲ್ಲ, ಇದೇ ಬೇಕು ಅಂತ. ಅವನಿಗೆ ಏನೇ ಕೊಟ್ಟರು ಅದಕ್ಕಿಂತ, ಯಾಕೆಂದರೆ ಆಮೇಲೆ ಅವನ ಬಳಿ ಹೋಗುವಂಥದ್ದು, ಇವನು ಏನೇ ಕೇಳಿದ್ರು ಜಾಸ್ತಿ ಕೇಳ್ತಾನೆ ಅವನು. ಈಗ ಒಂದು ಲಕ್ಷ ಚಿನ್ನದ ನಾಣ್ಯ ಕೊಡು ಅಂತ ಕೇಳಿದ್ರೆ ಎರಡು ಲಕ್ಷ ಕೇಳ್ತಾನೆ ಆಮೇಲೆ ಅವನು. ಹಾಗೆ ಅವನು ನನಗಿಂತ ಹೆಚ್ಚಾಗಬಾರ್ದು, ನಾನು ಕಡಿಮೆ ಆಗಬಾರ್ದು ಅನ್ನೋ ಭರದಲ್ಲಿ ಯಾವ ವರವನ್ನು ನೀನು ಮುಂದಿನವನಿಗೆ ನೀಡ್ತೀಯೋ ಅದಕ್ಕಿಂತ ಅದು ಎರಡರಷ್ಟು ನನಗೆ ಕೊಡಬೇಕು ಅಂತ. ಸರಿ ಆಯಿತು ತಗೋ ಅಂತ ದೇವರು ವರ ಕೊಟ್ಟಾಯಿತು. ಮುಂದಿನವನ ಹತ್ರ ಹೋದಾಗ, ಭೀಮನ ಹತ್ರ ಹೋದಾಗ ನಿಂಗೇನು ವರ ಬೇಕು ಅಂದರೆ ಅವನಿಗೇನು ವರ ಕೊಟ್ಟೆ ನಿನಗೆ ಏನು ಕೊಡ್ತೀನೋ ಅದರ ಎರಡರಷ್ಟು ಅಂತ ವರ ಕೊಟ್ಟರೆ ಭಾರಿ ಸಮಸ್ಯೆ ಆಗ್ಬಿಡ್ತು. ಏನೇ ಕೇಳಿದ್ರು ಎರಡು ಪಟ್ಟು ಹೋಗ್ಬಿಡ್ತದಲ್ಲ ಅವನಿಗೆ. ಏನೇ ಕೇಳಿದ್ರು, ಒಂದು ಮನೆ ಕೇಳಿದ್ರೆ ಎರಡು ಮನೆ ಅವನಿಗೆ, ಒಂದು ರಾಜ್ಯ ಕೇಳಿದ್ರೆ ಎರಡು ರಾಜ್ಯ ಅವನಿಗೆ ಹೋಗ್ತದೆ. ಏನೇ ಕೇಳಿದ್ರು ಎರಡು ಪಟ್ಟು ಹೋಗೋದ್ರಿಂದ ಏನು ಮಾಡಬೇಕಾಯ್ತು ಈಗ ಅಂತ ತುಂಬ ಚಿಂತನೆ ಮಾಡಿ ಕೊನೆಗೆ ವರ ಎಂಥ ವರ ಕೇಳಿದ್ನಂತೆ ಅಂದರೆ, ನನ್ನ ಒಂದು ಕೈ, ಒಂದು ಕಾಲು, ಒಂದು ಕಣ್ಣು ಹೋಗಲಿ ಅಂತ ವರ ಕೇಳಿದ್ನಂತೆ. ದೇವರಿಗೆ ಒಂದು ಸತಿ ಆಘಾತ ಆಯಿತು, ಈ ಪಾಟಿ ವರ ಯಾರೂ ಕೇಳಲಿಲ್ಲ ಇಲ್ಲಿವರೆಗೂ, ನೀನೇ ಮೊದಲನೇವನು. ಎಲ್ಲ ಅದು ಬೇಕು ಇದು ಬೇಕು ಅಂತ ಕೇಳ್ತಾರೆ ಹೊರತು ಕಣ್ಣು ಹೋಗಲಿ, ಕೈ ಹೋಗಲಿ, ಕಾಲು ಹೋಗಲಿ ಅಂತ ಯಾರಾದರೂ ಕೇಳ್ತಾರ? ತಲೆಗೆಲ್ಲ ಕೆಟ್ಟಿದೆ ನಿನಗೆ, ಯಾಕೆ ಈ ವರ ನಿನಗೆ? ಏನಿಲ್ಲ, ನಂದು ಒಂದು ಕಣ್ಣು ಹೋದರೆ ಅವನದು ಎರಡು ಕಣ್ಣು ಹೋಗ್ತದೆ. ಆ ಮೊದಲನೇ ಅವನು ಒಂದು ಕಾಲು ನಂದು ಹೋದರೆ ಒಂದು ಕಾಲು ಕುಂಟ್ಕೊಂಡವ್ರು ಓಡಾಡ್ತೇನೆ ನಾನು, ಅವನಿಗೆ ಎರಡು ಕಾಲು ಹೋಗ್ತದೆ ಅವನಿಗೆ. ನಂದು ಒಂದು ಕೈ ಹೋದ್ರೆ ಅವನಿಗೆ ಎರಡು ಕೈಯು ಹೋಗ್ತದೆ. ಹಾಗಾಗಿ ಪೂರ್ತಿ ಅಂಗವಿಕಲ ಆಗ್ತಾನ ಅವನು, ನಂದು ಒಂದೊಂದೇ ಹೋಗುವಂಥದ್ದು ಅಂತ ಅವನು. ನೋಡಿ, ತಪಸ್ಸು ಮಾಡಿ ವರ ಪಡೆಯೋದು, ತಪಸ್ಸನ್ನು ಸುಲಭ ಏನು, ಎಷ್ಟು ಕಷ್ಟಪಟ್ಟು ತಪಸ್ಸು ಮಾಡಿ ವರ ಪಡೆಯೋದು. ಈ ಪ್ರತೀಕಾರದ ಬುದ್ಧಿಗೆ ಹೋದಾಗ ಏನಾಗ್ತದೆ ಅಂದರೆ ಎರಡೂ ಕಡೆ ಹಾನಿ, ಎಲ್ಲೂ ಹಾನಿ ಎಲ್ಲೂ ಹಾನಿ. ಒಂದು ಕಡೆ ಹೆಚ್ಚಿರ್ಬೋದು, ಒಂದು ಕಡೆ ಕಡಿಮೆ ಇರ್ಬೋದು, ಆಗೋದಂತೂ ಹಾನಿಯೇ. ತಪಸ್ಸು ಮಾಡಿ ಕಣ್ಣು ಕೈಕಾಲು ಕಳ್ಕೊಳ್ತಾರೆ ಯಾರಾದರೂ, ಅಥವಾ ಪಡ್ಕೊಳ್ಬೇಕು ಏನನ್ನಾದರೂ ಅಂತ. ಹಾಗಾಗಿ ಕೋಪಕ್ಕೆ ಕೋಪ, ತಾಪಕ್ಕೆ ತಾಪ, ಪೆಟ್ಟಿಗೆ ಪೆಟ್ಟು ಎನ್ನುವ ಹಾಗೆ ಹೋಗಬಾರ್ದು. ವಿವೇಚನೆಯಿಂದ ವ್ಯವಹಾರ ಮಾಡಬೇಕು. ಎಲ್ಲಿ ಅಗತ್ಯವೋ ಅದರದ್ದು, ಎಷ್ಟು ಅಗತ್ಯವೋ ಹಾಗೆ ಹೋಗಬೇಕು ಹೊರತು ಈ ಸಣ್ಣ ಮಕ್ಕಳ ಜಗಳ ಇರ್ತದಲ್ಲ, ಈಗ ಇವನು ಮುಟ್ಟಿದ್ರೆ ಅವನು ಮುಟ್ಟಿದ ತಿರುಗಿ, ಅವ್ನು ಜೋರಾಗಿ ಮುಟ್ಟಿದ, ಇವನು ಜೋರಾಗಿ ಮುಟ್ಟಿದ ಅವನು ಅಂತ, ಒಂದು ಹೊಡೆದ ಅವನು, ಇವನು ಒಂದು ಹೊಡೆದ ಅಂತ. ಆ ರೀತಿ ಅಲ್ಲ, ನಾವು ದೊಡ್ಡವರಾದ ಮೇಲೆ ಕೂಡ ಸಣ್ಣ ಮಕ್ಕಳಂತೆ ವ್ಯವಹಾರ ಮಾಡಬಾರ್ದು, ದೊಡ್ಡವರಾದ ಮೇಲೆ ದೊಡ್ಡವರಂತೆ ವ್ಯವಹಾರ ಮಾಡಬೇಕು ಅಂತ. ಇದಕ್ಕೆ ಅನೇಕ ಉದಾಹರಣೆಗಳಿದೆ. ಮುಖ್ಯವಾಗಿ ವಸಿಷ್ಠ ವಿಶ್ವಾಮಿತ್ರರದೊಂದು ಪ್ರಸಿದ್ಧವಾಗಿರತಕ್ಕಂಥ ಉದಾಹರಣೆ ಇದೆ. ವಸಿಷ್ಠಾಶ್ರಮಕ್ಕೆ ರಾಜ ವಿಶ್ವಾಮಿತ್ರ ಭೇಟಿ ಕೊಟ್ಟ, ಸೇನಾ ಸಮೇತನಾಗಿ ದೊಡ್ಡ ಆತಿಥ್ಯವನ್ನೇ ಮಾಡಿದರು ವಸಿಷ್ಠರು. ಅವರಲ್ಲಿ ಶಬಲೆ ಎಂಬ ಹಸು ಇತ್ತು. ಆ ಹಸುವಿಗೆ ಎಂಥ ಶಕ್ತಿ ಇತ್ತು ಅಂದರೆ ಕೇಳಿದ್ದನ್ನು ಕೊಡ್ತಾ ಇತ್ತು ಅದು. ಹಾಗಾಗಿ ಇಡೀ ಸೈನ್ಯಕ್ಕೆ ಅದ್ಭುತವಾಗಿರ್ತಕ್ಕಂಥ ಪಂಚಭಕ್ಷ್ಯ ಪರಮಾನ್ನ ರಾಜೋಪಚಾರವನ್ನು ವಸಿಷ್ಠರು ಮಾಡ್ತಾರೆ. ಊಟ ಆಗಿ ಹೊಟ್ಟೆ ತುಂಬಿದ ಮೇಲೆ ವಿಶ್ವಾಮಿತ್ರನಿಗೆ ಬುದ್ಧಿ ಬೇರೆ ಆಯಿತು, ರಾಜನಿಗೆ ಬುದ್ಧಿ ಬೇರೆ ಆಯಿತು. ಆ ಹಸು ನಮ್ಗೆ ಕೊಡಿ ಅಂತ. ಇಲ್ಲ, ಕೊಡುವಂಥದ್ದಲ್ಲ ಅದು, ನಮ್ಮ ಜೊತೆಗೆ ಇರುವಂಥದ್ದು. ವಸಿಷ್ಠರು ಉತ್ತರ ಕೊಟ್ಟು, ಇಲ್ಲ, ಎಷ್ಟಾಗ್ತದೆ ಹೇಳಿ. ಅದಕ್ಕೇನು ಚಿನ್ನ, ಬೆಳ್ಳಿ, ಮುತ್ತು, ರತ್ನ, ಆನೆ, ಕುದುರೆ ಏನೆಲ್ಲ ಸಂಗತಿಗಳನ್ನು ಕೊಡುವ ಮಾತಾಡ್ತಾನೆ ವಿಶ್ವಾಮಿತ್ರ, ರಾಜ ವಿಶ್ವಾಮಿತ್ರ. ಹಸು ಕೊಡಿ ಅಂತ. ವಸಿಷ್ಠರು ಒಪ್ಪಲಿಲ್ಲ. ಕೊನೆಗೆ ಬಲಾತ್ಕಾರವಾಗಿ ಸೆಳೆದೊಯ್ಯಲಿಕ್ಕೆ ಮುಂದಾಗ್ತಾರೆ ಮುಂದಾಗ್ತಾನೆ ರಾಜ. ನೂರಾರು ಭಟರು ಬಂದು ಆ ಹಸುವನ್ನು ಎಳೆದೊಯ್ಯಲಿಕ್ಕೆ ಪ್ರಯತ್ನ ಪಡ್ತಾರೆ.
ವಸಿಷ್ಠರ ಆಶೀರ್ವಾದದ ಬಲ, ಹಸುವಿನ ಒಂದು ಧ್ವನಿ, ಒಂದು ಅಂಬಾ ಧ್ವನಿಯಿಂದ ಸೈನ್ಯವೇ ಹುಟ್ಟಿ ಬಂದು ಎಲ್ಲ ಆ ಭಟರನ್ನೆಲ್ಲ ಹೊಡೆದಾಕ್ಬಿಡ್ತದೆ ಸೈನ್ಯ. ವಿಶ್ವಾಮಿತ್ರನ ಇಡೀ ಸೈನ್ಯವನ್ನು ಕೂಡ ನಾಶ ಮಾಡ್ತದೆ ಅಂತ. ಕೊನೆಗೆ ವಿಶ್ವಾಮಿತ್ರನ ನೂರು ಮಂದಿ ಮಕ್ಕಳು ವಸಿಷ್ಠರ ಮೇಲೆ ದಾಳಿ ಮಾಡ್ತಾರೆ. ಕೈಯಲ್ಲಿ ಕತ್ತಿ ಕೊಡಲಿ ಎಲ್ಲ ಹಿಡಿದುಕೊಂಡು ಬಂದು ವಸಿಷ್ಠರ ಮೇಲೆ ದಾಳಿ ಮಾಡ್ತಾರೆ. ಪಾಪ ಋಷಿಗಳವರು, ಅವರು ಶಸ್ತ್ರ ಹಿಡಿದು ಯುದ್ಧ ಮಾಡೋರಲ್ಲ. ಅವರ ಮೇಲೆ ಸಶಸ್ತ್ರ ದಾಳಿ ನಡೀತದೆ ಆ ಸಂದರ್ಭದಲ್ಲಿ. ವಸಿಷ್ಠರು ಕೈ ಮೇಲೆ ಎತ್ತಲಿಲ್ಲ ಅಂತ, ಹುಮ್ ಅಂತ ಹೇಳಿದ್ರಂತೆ, ಬರೀ ಹುಂಕಾರ ಮಾತ್ರ ಅಂತ. ಅವರೆಲ್ಲ ಸುಟ್ಟೆ ಹೋದ್ರಂತೆ. ನೂರು ಮಂದಿ ವಿಶ್ವಾಮಿತ್ರರ ಮಕ್ಕಳು ಕೂಡ ಸುಟ್ಟು ಹೋಗ್ತಾರೆ ಅಂತ. ಸರಿ, ಸೋತ ವಿಶ್ವಾಮಿತ್ರ ಅಲ್ಲಿಂದ ಕಾಲು ತೆಗೆದು ಹಿಮಾಲಯಕ್ಕೆ ಹೋಗಿ ದೊಡ್ಡ ತಪಸ್ಸು ಮಾಡಿ ಈಶ್ವರನನ್ನು ಒಲಿಸಿ ಧನುರ್ವೇದವನ್ನೇ ಪಡ್ಕೊಳ್ತಾನೆ. ಸಂಪೂರ್ಣ ಧನುರ್ವೇದ, ಎಲ್ಲ ದಿವ್ಯಾಸ್ತ್ರಗಳು ಮಹಾಸ್ತ್ರಗಳನ್ನು ಪಡ್ಕೊಳ್ತಾನೆ. ಬಂದು ಮಾಡಿದ್ದೇನು ಅಂತಂದರೆ, ವಸಿಷ್ಠರ ಆಶ್ರಮದ ಮೇಲೆ ಅಸ್ತ್ರಗಳ ಪ್ರಯೋಗ. ಆಶ್ರಮಕ್ಕೆ ಬೆಂಕಿ ಹತ್ತಿ ಉರಿತಾ ಇದೆ, ಎಲ್ಲ ಓಡ್ತಾರೆ. ವಸಿಷ್ಠರ ಶಿಷ್ಯರು ಅಥವಾ ಅಲ್ಲಿ ಭಕ್ತರು ಬಂದವರೆಲ್ಲ ಅತ್ತ ಇತ್ತ ಓಡ್ತಾ ಇರ್ತಾರೆ. ವಸಿಷ್ಠರು ಶಾಂತವಾಗಿ ಹೊರಗೆ ಬಂದು ನಿಂತ್ಕೊಳ್ತಾರೆ. ವಿಶ್ವಾಮಿತ್ರನಿಗೆ ಬರೀ ಸಂತೋಷವಾಯಿತು, ಸೇಡು ತೀರಿಸ್ಲಿಕ್ಕೆ ಬಹಳ ಒಳ್ಳೆ ಸಂದರ್ಭ ಇದು ಎಂಬುದಾಗಿ ಹೇಳಿ ವಿಧ ವಿಧವಾದ ಅಸ್ತ್ರಗಳನ್ನು ವಸಿಷ್ಠರ ಮೇಲೆ ಪ್ರಯೋಗ ಮಾಡ್ತಾನೆ ವಿಶ್ವಾಮಿತ್ರ. ಮೊಟ್ಟ ಮೊದಲು ಆಗ್ನೇಯಾಸ್ತ್ರ. ಆಯುಧವೇ ಇಲ್ಲದೆ ಇರತಕ್ಕಂಥ ಒಬ್ಬ ಮಹರ್ಷಿಯ ಮೇಲೆ ಆಶೀರ್ವಾದ ಮಾಡ್ತಕ್ಕಂಥ ಎಲ್ಲರಿಗೂ ಆಶೀರ್ವಾದದ ಕೈ ಅದು, ಪೆಟ್ಟು ಕೊಡುವ ಕೈ ಅಲ್ಲ ಅದು. ಅಂತ ವಸಿಷ್ಠರ ಮೇಲೆ ಅಸ್ತ್ರಗಳ ಪ್ರಯೋಗ. ವಸಿಷ್ಠರು ತಿರುಗಿ ಏನು ಮಾಡಿದ್ರು? ಏನೂ ಮಾಡಲಿಲ್ಲ. ಬ್ರಹ್ಮದಂಡವನ್ನು ಹಿಡಿದು ನಿಂತ್ಕೊಂಡ್ರು ಅಷ್ಟೇ. ಕೈಯಲ್ಲಿ ಬ್ರಹ್ಮದಂಡ ಇತ್ತು, ನಿಂತ್ಕೊಂಡ್ರು. ಮೊದಲು ಆಗ್ನೇಯಾಸ್ತ್ರ, ಬ್ರಹ್ಮದಂಡದಲ್ಲಿ ಹೋಗಿ ಲಯ ಹೋಗಿ ಲಯವಾಯ್ತಂತೆ ಅಸ್ತ್ರ, ಅದು ಕೆಲಸ ಮಾಡಲಿಲ್ಲ ಅದು. ವರುಣಾಸ್ತ್ರ, ರೌದ್ರಾಸ್ತ್ರ, ಐಂದ್ರಾಸ್ತ್ರ, ಪಾಶುಪತಾಸ್ತ್ರ, ಬಗೆ ಬಗೆಯ ಅಸ್ತ್ರಗಳು, ಮಾನವಾಸ್ತ್ರ, ಮೋಹನಾಸ್ತ್ರ, ಗಾಂಧರ್ವಾಸ್ತ್ರ, ನಾನಾ ರೀತಿಯ ಅಸ್ತ್ರಗಳು, ಬೇರೆ ಬೇರೆ ಬಗೆಯ ಪಾಶಗಳು, ಬ್ರಹ್ಮಪಾಶ, ಕಾಲಪಾಶ, ವರುಣಪಾಶ, ಬಗೆ ಬಗೆಯ ಸಿಡಿಲುಗಳು, ಅಂದರೆ ಸಿಡಿಲನ್ನ ಉಂಟು ಮಾಡ್ತಕ್ಕಂಥ ಅಸ್ತ್ರಗಳು, ಚಕ್ರಗಳು, ಧರ್ಮಚಕ್ರ, ಕಾಲಚಕ್ರ, ವಿಷ್ಣು ಚಕ್ರ, ಶಕ್ತಿಗಳು, ಇದೆಲ್ಲ ಪ್ರಯೋಗ ಮಾಡ್ತಾನೆ ಆ ರಾಜ. ವಸಿಷ್ಠರದ್ದು ಒಂದೇ ಉತ್ತರ, ಸಮಾಧಾನ ಮತ್ತೊಂದು ಬ್ರಹ್ಮದಂಡದ ದರ್ಶನ ಅಷ್ಟೇ ಅಂತ. ಎಲ್ಲ ಅಸ್ತ್ರಗಳು ಆ ಬ್ರಹ್ಮದಂಡದಲ್ಲಿ ಲಯವಾದವು. ಕೊಟ್ಟ ಕೊನೆಯಲ್ಲಿ ಬ್ರಹ್ಮಾಸ್ತ್ರ, ಬ್ರಹ್ಮಾಸ್ತ್ರವನ್ನೇ ಪ್ರಯೋಗ ಮಾಡ್ತಾನೆ ದೊರೆ. ಬ್ರಹ್ಮಾಸ್ತ್ರವು ಕೂಡ ವಸಿಷ್ಠರ ಬ್ರಹ್ಮದಂಡದಲ್ಲಿ ಲಯವಾಗಿ ಹೋದಾಗ ಕುಸಿದು ಕೂಡ್ತಾನಂತೆ ವಿಶ್ವಾಮಿತ್ರ.
ಈ ಕೋಪದ ಬಲಕ್ಕಿಂತ ತಾಳ್ಮೆಯ ಬಲ ದೊಡ್ಡದು, ಕ್ಷಾತ್ರಕ್ಕಿಂತ ಬ್ರಾಹ್ಮ ಬ್ರಹ್ಮ ತೇಜಸ್ಸು ಬಹಳ ದೊಡ್ಡದು. ನನ್ನ ಎಲ್ಲ ಅಸ್ತ್ರಗಳು ಹತವಾಗಿ ಹೋದವು. ವಸಿಷ್ಠರಿಗೆ ಹೇಗೆ ಈ ಶಕ್ತಿ ಬಂತೋ ಆ ಶಕ್ತಿ ನಾನು ಕೂಡ ಸಂಪಾದನೆ ಮಾಡಬೇಕು. ವಸಿಷ್ಠರು ಏನಾಗಿದ್ದಾರೋ, ಈ ಯೋಗ್ಯತೆ ಅವ್ರಿಗೆ ಹೇಗೆ ಬಂತೋ ಅದು ತನಗೂ ಬರಬೇಕು, ತನಗೂ ಬ್ರಹ್ಮತ್ವ ಬರಬೇಕು, ತಾನು ಬ್ರಹ್ಮರ್ಷಿ ಆಗಬೇಕು ಎಂಬುದಾಗಿ ತಪಸ್ಸಿಗೆ ಹೋದ ವಿಶ್ವಾಮಿತ್ರ ಎಂಬುದಾಗಿ ನಾವು ರಾಮಾಯಣದಲ್ಲಿ ಈ ಕಥೆಯನ್ನು ಕೇಳ್ತೇವೆ. ರಾಮನ ಗುರುಗಳ ವಸಿಷ್ಠರ ಕಥೆಯನ್ನು ಕೇಳ್ತೇವೆ. ಈ ಕಥೆಯಲ್ಲಿ ಕೂಡ ಅದೇ ಇರ್ತಕ್ಕಂಥದ್ದು. ಇವತ್ತಿನ ಕಾಲದ ಏನು ಕ್ಷಿಪಣಿಗಳೋ ಅಥವಾ ಅಣ್ವಸ್ತ್ರವೋ ಮತ್ತೊಂದು ಅಂಥದ್ದೇ ಅದೆಲ್ಲ ವಿಶ್ವಾಮಿತ್ರ ಪ್ರಯೋಗ ಮಾಡಿರ್ತಕ್ಕಂಥದ್ದು. ಇದಕ್ಕೇನು ಕಡಿಮೆ ಅಲ್ಲ. ಅಂಥ ಅಸ್ತ್ರಗಳು, ಅಂಥ ಶಕ್ತಿಗಳು ಅವೆಲ್ಲವನ್ನು ವಸಿಷ್ಠರ ತಾಳ್ಮೆ ನುಂಗಿತು, ವಸಿಷ್ಠರ ಸಮಾಧಾನ ನುಂಗಿತು. ಕೊನೆಗೆ ವಿಶ್ವಾಮಿತ್ರನೇ ಸೋಲುವಂತೆ ಆಯಿತು, ಶರಣಾಗುವಂತೆ ಆಯಿತು. ನೀವೇನೋ ನಾನು ಅದೇ ಆಗ್ತೇನೆ, ನಿಮ್ಮ ಹಾಗೆ ನಾನು ಕೂಡ ಋಷಿ ಆಗ್ತೇನೆ, ಮಹರ್ಷಿ ಆಗ್ತೇನೆ, ಬ್ರಹ್ಮರ್ಷಿ ಆಗ್ತೇನೆ ಎಂಬುದಾಗಿ ತಪಸ್ಸು ಮಾಡುವಂತೆ ಆಯಿತು ಎಂಬುದಾಗಿ ನಾವು ಕೇಳ್ತೇವೆ. ಹಾಗಾಗಿ ನಾವು ಕಲಿಬೇಕು ತಾಳ್ಮೆಯನ್ನು. ಸಿಟ್ಟು ಮಾಡೋದು ಬಹಳ ಸುಲಭ, ಆದರೆ ತಾಳ್ಮೆ ಅಷ್ಟು ಸುಲಭ ಅಲ್ಲ. ತಾಳ್ಮೆಗೆ ಜಾಸ್ತಿ ಶಕ್ತಿ ಬೇಕು, ಸಿಟ್ಟಿಗೆ ಹೆಚ್ಚು ಶಕ್ತಿ ಬೇಡ. ಸಿಟ್ಟು ನಮ್ಮ ಕೈಲಿಲ್ಲ, ಅದು ತಾಳ್ಮೆ ಮಾಡಬೇಕಾದ್ರೆ ಅದು ನಮ್ಮ ಮನಸ್ಸು ನಮ್ಮ ಕೈಲಿರ್ಬೇಕಾಗ್ತದೆ, ನಮ್ಮ ಭಾವ ನಾವು ಹೇಳಿದ್ದನ್ನು ಕೇಳಬೇಕಾಗ್ತದೆ. ಅಂಥದ್ದೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಗುಣ ಅದು. ಹಾಗಾಗಿ ಹೆಚ್ಚಾಗಿ ಸಿಟ್ಟಿಗೆ ಈ ಬಗೆಯ ಪ್ರತಿಕ್ರಿಯೆ ತುಂಬ ಒಳ್ಳೆಯದು. ಎಷ್ಟೋ ಬಾರಿ ಸಿಟ್ಟು ಮಾಡಿದಾಗ ಏನು ಅಂದರೆ ನಾವು ಅದಕ್ಕೆ ಅರ್ಹರಾಗಿರ್ತೇವೆ, ನಾವು ತಪ್ಪು ಮಾಡಿರ್ತೇವೆ. ಈಗ ಸಿಟ್ಟು ನಮ್ಮ ಮೇಲೆ ಬೇರೆಯವರು ಮಾಡ್ತಾರಲ್ಲ, ಎಲ್ಲ ಸಂದರ್ಭದಲ್ಲೂ ನಾವು ನಿರಪರಾಧಿಗಳಾಗಿರೋದಿಲ್ಲ. ಎಷ್ಟೋ ಸಾರಿ ನಾವು ತಪ್ಪು ಮಾಡಿದ್ದಕ್ಕೆ ಬೇರೆಯವರು ನಮ್ಮ ಮೇಲೆ ಸಿಟ್ಟು ಮಾಡುವಾಗಾಗ್ತದೆ. ಆಗಂತೂ ನಾವು ಮೌನವಾಗಿ ಸಹಿಸ್ಕೊಳ್ಳೇಬೇಕು. ರಾಮಾಯಣದ್ದೇ ಒಂದು ಸಂದರ್ಭ ನಿಮ್ಗೆ ನೆನಪು ಮಾಡೋದಾದರೆ, ರಾಮ ಮತ್ತು ಸುಗ್ರೀವರ ಮಧ್ಯೆ ಒಂದು ಒಪ್ಪಂದ ಆಗಿತ್ತು. ಮಳೆಗಾಲಕ್ಕಿಂತ ಮುಂಚೆ ವಾಲಿ ಸಂಹಾರ ಮಾಡಿರ್ತಾನೆ ರಾಮ. ಮಳೆಗಾಲ ಕಳೆದ ಮೇಲೆ ಸುಗ್ರೀವ ಸೀತೆಯನ್ನು ಹುಡುಕೋದಕ್ಕೆ ಸಹಾಯ ಮಾಡಬೇಕು, ಕಪಿಗಳನ್ನು ಕಳುಹಿಸಿಕೊಡ್ಬೇಕು ಎಂಬುದಾಗಿ ಒಂದು ಒಪ್ಪಂದ. ಸುಗ್ರೀವನಿಗೆ ಒಪ್ಪಂದ ಅದು ಮರ್ತೇ ಹೋಯ್ತು, ಮೈ ಮರೆಯಿತು ಅವನಿಗೆ. ಹೊಸದಾಗಿ ಬಹಳ ಕಾಲದ ನಂತರ ರಾಜಭೋಗ ಎಲ್ಲ ಸಿಕ್ಕಿದ್ರಿಂದ ಅವನಿಗೆ ಈ ಮಕಾರಗಳ ಮಧ್ಯದಲ್ಲಿ, ಮದ್ಯ ಅದು ಇದು ಇದರ ಮಧ್ಯದಲ್ಲಿ ಮತ್ತೆಲ್ಲ ಮರೆತು ಹೋಗಿ ಸಮಯವನ್ನೇ ಸಮಯ ಮುಗಿದು ಹೋಯ್ತು, ಆ ಸಮಯ ಅಂತ ಮುಂದಕ್ಕೆ ಹೋಯ್ತು ಸಮಯ ಅಂತ. ಆಗ ರಾಮನ ಪ್ರತಿನಿಧಿಯಾಗಿ ಕೋಪದಿಂದ ಲಕ್ಷ್ಮಣ ಬರ್ತಾನೆ ಸುಗ್ರೀವನನ್ನು ಎಚ್ಚರಿಸೋದಕ್ಕೆ. ಸುಗ್ರೀವ ಲಕ್ಷ್ಮಣರ ಭೇಟಿಯಾಗೋದಕ್ಕಿಂತ ಮುಂಚೆ ಹನುಮಂತ ಸುಗ್ರೀವನಿಗೆ ಒಂದು ಮಾತನ್ನು ಹೇಳ್ತಾನೆ. ಅದೇನು ಅಂದರೆ, ಈಗ ನಿನ್ನ ಮೇಲೆ ಸರಿಯೇ ಸಿಟ್ಟು ಮಾಡ್ತಾನೆ ಲಕ್ಷ್ಮಣ ಅಂತ, ತಯಾರಿರೋದಕ್ಕೆ ಅಂತ. ಬಹಳ ಕ್ರೂರವಾದ ಮಾತುಗಳು ಬರ್ಬೋದು, ಕಠೋರವಾದ ಮಾತುಗಳು ಬರ್ಬೋದು, ತಯಾರಿರೋದಕ್ಕೆ ಅಂತ. ಯಾಕೆಂದರೆ ತಪ್ಪು ಮಾಡಿದ್ಯಾ ನೀನು.
ಕೊಟ್ಟ ಮಾತಿನಂತೆ ನಡ್ಕೊಳ್ಳಿಲ್ಲ, ಸಮಯಕ್ಕೆ ಸರಿಯಾಗಿ ಒದಗಲಿಲ್ಲ, ಮಳೆಗಾಲ ಕಳೀತಿದ್ದಂತೆ ಸೇನೆಯನ್ನು ಸಂಗ್ರಹ ಮಾಡಿ ನೀನು ಸೀತಾನ್ವೇಷಣೆಗೆ ಎಲ್ಲ ಕಡೆ ಕಳಿಸ್ಕೊಡ್ಬೇಕಾಗಿತ್ತು, ಆ ಕಾರ್ಯವನ್ನು ನೀನು ವ್ಯವಸ್ಥಿತವಾಗಿ ಮಾಡಿಲ್ಲ. ಹಾಗಾಗಿ ಕೃತಾಪರಾಧಸ್ಯ, ನೀನು ತಪ್ಪು ಮಾಡಿದವನಾಗಿದ್ದರಿಂದ ನಿನ್ನ ಮೇಲೆ ಏನು ಕೋಪದ ಪ್ರಯೋಗ ಆಗ್ತದೆ, ನೀನು ಅದನ್ನು ಸಹಿಸ್ಕೊಳ್ಬೇಕು. ಆ ಮಾತನ್ನು ಯಾಕೆ ನೆನಪು ಮಾಡಿಕೊಂಡು ಅಂದರೆ, ಎಷ್ಟೋ ಬಾರಿ ನಾವು ತಪ್ಪು ಮಾಡಿರ್ತೇವೆ, ಆಗ ನಮ್ಮ ಮೇಲೆ ಯಾರಾದರೂ ಸಿಟ್ಟು ಮಾಡಿದರೆ ನಾವು ಅದನ್ನು ಕೇಳ್ಕೊಳ್ಬೇಕು, ಸಹಿಸ್ಕೊಳ್ಬೇಕು, ಬೇರೆ ಪ್ರಶ್ನೆಯೇ ಇಲ್ಲ. ತಪ್ಪಿಲ್ಲದೆ ಇದ್ದಾಗ ಆಗಲೂ ಕೂಡ ಒಂದೇ ಸರ್ತಿ ನಾವು ಪ್ರತಿಕ್ರಿಯೆ ಕೊಡುವಂಥದ್ದಲ್ಲ. ಸಮಾಧಾನವಾಗಿ ವಿಷಯವನ್ನು ಕೇಳಿಕೊಂಡು ವಿವೇಚನೆ ಮಾಡಿ ತಪ್ಪೇನು ಸರಿ ಏನು, ಏನು ಉತ್ತರ ಕೊಡಬೇಕು, ಎಷ್ಟು ಉತ್ತರ ಕೊಡಬೇಕು, ಯಾವಾಗ ಉತ್ತರ ಕೊಡಬೇಕು. ಕೆಲವು ಬಾರಿ ಆಗಲೇ ಉತ್ತರ ಕೊಟ್ಟರೆ ಅದು ಕಲಹಕ್ಕೆ ಕಾರಣ ಆಗ್ತದೆ. ಸ್ವಲ್ಪ ಸಮಾಧಾನ ಆಗಲಿ, ಎಲ್ಲ ಶಾಂತ ಆದಮೇಲೆ ಒಂದು ಗಂಟೆ ಬಿಟ್ಟು ಒಂದು ದಿನ ಬಿಟ್ಟು ತಿಳುವಳಿಕೆಯಿಂದ ಮಾತಾಡಿದರೆ ಪರಿಣಾಮ ಜಾಸ್ತಿ ಆಗ್ತದೆ ಅಂತ. ಮಾತಿಗೆ ಮಾತು, ಕೋಪಕ್ಕೆ ಕೋಪ ಅನ್ನೋ ಹಾಗೆ ಮಾತಾಡಿದರೆ ಅದು ಮುಷ್ಟಾಮುಷ್ಟಿ, ದಂಡಾದಂಡಿ, ಹೀಗೆ ಕೇಶಾಕೇಶಿ, ಹೀಗೆ ಹೊಡೆದಾಟಕ್ಕೆ ಕಾರಣ ಆಗ್ಬೋದು ಅಷ್ಟೇ ಹೊರತು ಕಲಹಕ್ಕೆ ಯುದ್ಧಕ್ಕೆ ಕಾರಣ ಆಗಬಹುದು ಹೊರತು ತಿಳುವಳಿಕೆ ಬರೋದಿಲ್ಲ ಆತನಿಗೆ, ಸಿಟ್ಟು ಮಾಡಿದವನಿಗೆ ಅಂತ. ತಿಳುವಳಿಕೆ ಬರಬೇಕು ಅಂದರೆ ಅವನು ಸ್ವಲ್ಪ ಶಾಂತ ಆಗಬೇಕು, ಅವನು ಅವನು ಇಳಿಬೇಕು. ಅವನು ಆ ನೆರೆ ಎಲ್ಲ ಹಿಡಿದ ಮೇಲೆ, ಬೆಂಕಿ ಎಲ್ಲ ಆರಿದ ಮೇಲೆ, ತಣದ ಮೇಲೆ, ಸಮಾಧಾನದ ಹೊತ್ತಲ್ಲಿ ಇದು ಹೀಗಲ್ಲ ಹೀಗೆ ಅಂತ ಹೇಳಿದ್ರೆ ಪರಿಣಾಮ ತುಂಬ ಜಾಸ್ತಿ. ಅದೇ ಹೊತ್ತಲ್ಲಿ ಹೇಳಿ ಮಾತಾಡಬೇಕು ಅಂತ ಇಲ್ಲ ಅಂತ. ಹಾಗಾಗಿ ಎಷ್ಟೋ ಬಾರಿ ಕೋಪಕ್ಕೆ ಈ ಬಗೆಯ ಪ್ರತಿಕ್ರಿಯೆಗಳು ಸಾಧ್ಯ ಇರ್ತದೆ. ಕೆಲವು ಕಡೆ ಅನಿವಾರ್ಯ ಸಂದರ್ಭಗಳು ಇರ್ತವೆ. ಆ ಸಂದರ್ಭಗಳನ್ನು ಹೊರತುಪಡಿಸಿದರೆ, ಅತ್ಯಂತ ಅಗತ್ಯವಾಗಿರ್ತಕ್ಕಂಥ ಸಂದರ್ಭಗಳು, ಪ್ರತಿಕ್ರಿಯೆ ಇಂಥದ್ದೇ ಬೇಕು ಅನ್ನುವ ಸಂದರ್ಭಗಳನ್ನು ಹೊರತುಪಡಿಸಿದರೆ ಬೇರೆಲ್ಲ ಕಡೆಗೆ ಈ ಸಮಾಧಾನ, ತಾಳ್ಮೆ ದೊಡ್ಡ ಪರಿಹಾರವಾಗಬಲ್ಲದು ಮಾತ್ರ ಅಲ್ಲ, ಕೋಪ ಮಾಡಿದವನಿಗೆ ಒಂದು ರೀತಿ ಅದು ದಂಡನೆಯೂ ಆಗಬಲ್ಲದು ಅದು ಅಂತ, ಆ ತಾಳ್ಮೆ ಎನ್ನುವಂಥದ್ದು ಅಂತ. ಈಗ ನಾವಾಗಲೇ ಹೇಳಿದ ಹಾಗೆ ನಮ್ಮಲ್ಲಿ ಯಾರು ಸಿಟ್ಟು ಮಾಡ್ತಾರೋ ಅವ್ರು ಪ್ರತಿಕ್ರಿಯೆ ಅಪೇಕ್ಷೆ ಪಡ್ತಾರೆ ಸಾಮಾನ್ಯವಾಗಿ. ನಮ್ಮಿಂದ ಹೆಚ್ಚು ಪ್ರತಿಕ್ರಿಯೆ ಬರದೇ ಆದರೆ ನಿರಾಸೆ ಆಗ್ತದೆ ಅವರಿಗೆ ಅಂತ. ನಾನು ಹೀಗಂದ್ರೆ ಅವ್ನು ಹೀಗೆ ಹೇಳ್ತಾನೆ, ಆಗ ಹೀಗೆ ಹೇಳಬೇಕು ಅಂತ ತಯಾರಿ ಇರ್ತದಲ್ಲ ಒಂದು. ನಾವೇನು ಹೇಳದೇ ಇದ್ದರೆ ಮುಂದೆ ಏನು ಮಾಡೋದು, ಅವನು ಕೆಳಗೆ ಬರಲೇಬೇಕಾಗ್ತದೆ ಅಂತ. ಹತ್ತು ಮಾತು ಬರುವಲ್ಲಿ ಎರಡೇ ಮಾತಿಗೆ ಮುಗೀತದೆ ಅದು ಅಂತ. ಇಲ್ದಿದ್ರೆ ಮೇಲೆ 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 ಹೋಗ್ತಾ ಇರ್ತದೆ ಅದು ಅಂತ. ಹಾಗಾಗಿ ಉಪೇಕ್ಷೆ ಇದೆಯಲ್ಲ, ಉದಾಸೀನ, ಅಂಥ ಪ್ರತಿಕ ಪ್ರತಿ ಪ್ರತೀಕಾರ ಬೇರೆ ಇಲ್ಲ. ನಾವಂತೂ ಹಾಗೆ ನಮಗೆ ತೀರಾ ಅಸಮಾಧಾನ ಆಯಿತು ಅಂದರೆ ಏನೂ ಮಾತಾಡೋದೇ ಇಲ್ಲ ಅಂತ. ತೀರಾ ಅಂಥ ಒಂದು ಅನುಚಿತ ಅಂತ ಅನಿಸ್ತು ಅಂದರೆ ಸುಮ್ಮನಾದರೆ ಅದಕ್ಕಿಂತ ದೊಡ್ಡ ಪ್ರತಿಕ್ರಿಯೆ ಬೇರೆ ಏನಿಲ್ಲ. ಅತ್ಯಂತ ದೊಡ್ಡ ಅಸ್ತ್ರ, ಅತ್ಯಂತ ದೊಡ್ಡ ಬಾಣ ಯಾವುದು ಅಂದರೆ ಅದೇ ಅದು ಅಂತ. ಇದಕ್ಕೆ ಇದೇ ಮದ್ದು ಅಂತ. ಸಂದರ್ಭ ಬಂದಾಗ ಅದಕ್ಕೆ ಸನ್ನಿವೇಶವೇ, ಕಾಲವೇ ಉತ್ತರ ಕೊಡ್ತದೆ. ಅದಕ್ಕೆ ನಾವು ಉತ್ತರ ಕೊಡಬೇಕಾಗಿಲ್ಲ ಅಂತ. ಆ ಕಾಲ ಕೊಡುವ ಉತ್ತರ ಬಹಳ ಗಟ್ಟಿ ಇರ್ತದೆ, ಅದು ಬಹಳ ಕಠೋರವಾಗಿರ್ತದೆ, ಖಾರವಾಗಿರ್ತದೆ, ಮತ್ತು ಸರಿಯಾದ ಪಾಠ ಕಲಿಸ್ತದೆ ಅದು. ಅದು ನಾವು ಉತ್ತರ ಕೊಟ್ಟರೆ ಅದರ ತೀವ್ರತೆ ಕಡಿಮೆ ಆಗಿಬಿಡ್ತದೆ ಅಂತ. ಹಾಗಾಗಿ ಎಲ್ಲಕ್ಕಿಂತ ದೊಡ್ಡ ಬೈಗಳು ಯಾವುದು, ದೊಡ್ಡ ಪ್ರತಿಕ್ರಿಯೆ ಯಾವುದು ಅಂದರೆ ಮೌನ.
ಸುಮ್ಮನಿದ್ದು ಬಿಡುವಂಥದ್ದು ಅಂತ. ಹಾಗಾಗಿ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲಿ ಈ ಸೂತ್ರವನ್ನು ನೀವು ಜಾರಿ ಮಾಡಿ ನೋಡಿ, ಬದುಕಿನ ಗತಿಯೇ ಬೇರೆಯಾಗ್ತದೆ ಅಂತ. ನೀವು ವಿಶ್ವಾಮಿತ್ರರಾಗೋದಿಲ್ಲ, ವಸಿಷ್ಠರಾಗ್ತದೆ ನೀವು ಅಂತ. ಶಕ್ತಿ ಬರ್ತದೆ ನಮಗೆ. ಪ್ರತಿ ಬಾರಿ ತಾಳ್ಮೆ ವಹಿಸಿದಾಗಲೂ ನಮ್ಮೊಳಗೆ ಶಕ್ತಿ ಜಾಸ್ತಿ ಆಗ್ತಾ ಹೋಗ್ತದೆ, ಒಳಗಡೆ ಅಂತಃಶಕ್ತಿ ಜಾಗೃತವಾಗ್ತಾ ಹೋಗ್ತದೆ. ಹಾಗೆ ಜಾಗೃತವಾಗಿ ಆಗಿ ಎಲ್ಲಾದರೂ ಒಂದು ದಿನ ಪ್ರತಿಕ್ರಿಯೆ ಕೊಟ್ಟರೆ ಅದು ಬ್ರಹ್ಮಾಸ್ತ್ರದ ಪರಿಣಾಮವನ್ನೇ ಕೊಡ್ತದೆ. ಅದು ಸಾತ್ವಿಕ ಕ್ರೋಧ ಅಂತ ಹೆಸರು ಅದಕ್ಕೆ. ಸಹಿಸಿ ನುಂಗಿ ತಡೆದು ತಡೆದು ವಿವೇಕದಿಂದ ಇದ್ದು ಇದ್ದು ಒಂದು ದಿನ ಪ್ರತಿಕ್ರಿಯೆ ಬರ್ತದಲ್ಲ, ಆ ಪ್ರತಿಕ್ರಿಯೆಗೆ ಎಷ್ಟು ಶಕ್ತಿ ಇರ್ತದೆ ಅಂದರೆ ಅದರ ಮುಂದೆ ಯಾರೂ ಕೂಡ ನಿಲ್ಲಕ್ಕೆ ಸಾಧ್ಯ ಇಲ್ಲ ಅಂತ. ಅಷ್ಟು ಶಕ್ತಿ. ಯಾಕಂದ್ರೆ ತಾಳ್ಮೆ ಶಕ್ತಿ ಅದು, ಅದು ಕ್ರೋಧದ ಶಕ್ತಿ ಅಲ್ಲ ಅದು. ತಡೆದು ತಡೆದು ಈಗ ಅಣೆಕಟ್ಟು ನೋಡಿ, ಅಣೆಕಟ್ಟು ಹಾಕಿರ್ತಾರೆ ನದಿಗೆ, ನೀರು ಸಂಗ್ರಹ ಆಗ್ತಾ ಹೋಗ್ತದೆ. ಆ ನದಿಯನ್ನು ಅಣೆಕಟ್ಟು ತಡೆದು ನಿಲ್ಲಿಸಿರ್ತದೆ. ಒಂದು ದಿನ ಅಣೆಕಟ್ಟು ಒಡೆದ್ರೆ ಹೇಗೆ ಬರ್ತದೆ ಪ್ರವಾಹ? ತಾಳ್ಮೆಯಿಂದ ಬಂದಿರತಕ್ಕಂಥದ್ದು ಅಂತ. ಮಾಮೂಲಿ ಹರಿತಾ ಇರೋ ನದಿಗೆ ಆ ಶಕ್ತಿ ಇಲ್ಲ ಅಂತ. ಆದರೆ ವರ್ಷಾನುಗಟ್ಟಲೆ ಆ ತಾಳಿದ ನದಿಗೆ ಆ ಶಕ್ತಿ ಬರ್ತದೆ ನೋಡಿ, ಎಂಥ ಶಕ್ತಿ ಅದಕ್ಕೆ ಅಂತ. ನಾವು ಯಾಕೆ ಅಣೆಕಟ್ಟು ಹಾಕ್ತೇವೆ, ಯಾಕೆ ನಾವು ಒಡ್ಡಾಗ್ತೇವೆ? ನೀರಿನ ಶಕ್ತಿ ಜಾಸ್ತಿ ಮಾಡುವ ಸಲುವಾಗಿ. ಹಾಗಾಗಿ ತಾಳ್ಮೆಯಿಂದ ಯಾರೂ ಕೂಡ ದುರ್ಬಲರಾಗೋದಿಲ್ಲ, ತಾಳ್ಮೆಯಿಂದ ನಮ್ಮ ಬಲ ವೃದ್ಧಿ ಆಗ್ತದೆ ಎಂಬುದನ್ನು ಈ ಸಂದರ್ಭದಲ್ಲಿ ನಾವು ನೆನ್ಪು ಮಾಡ್ಕೊಳ್ಬೇಕು ಅಂತ. ಹಾಗಾಗಿ ಈ ಜಗತ್ತಲ್ಲಿ ಕೋಪದಿಂದ ಸಾಧನೆ ಮಾಡಿದವರು ಯಾರೂ ಇಲ್ಲ, ತಾಳ್ಮೆಯಿಂದ ಸಾಧನೆ ಮಾಡಿದವರು ಬಹಳ ಮಂದಿ ಇದ್ದಾರೆ, ಬಹಳ ಮಂದಿ ಇದ್ದಾರೆ. ನಮ್ಮ ಕಣ್ಮುಂದೆ ಅಂತ ಉದಾಹರಣೆಗಳು ಸಿಗ್ತವೆ. ಆದರೆ ಕೋಪದಿಂದ ಇಂಥ ಸಾಧನೆ ಆಯಿತು ಅಂತ ಎಷ್ಟು ಕೇಳ್ತೀರಿ ನೀವು? ಕೋಪದಿಂದ ಇಂಥ ಅನಾಹುತವಾಯಿತು, ಕೋಪದಿಂದ ಇಂಥದ್ದೊಂದು ಬೇಡದಿರೋ ಕೆಲಸ ಆಯಿತು ಅಂತ ಕೇಳ್ತೀರಿ ಹೊರತು ಕೋಪದಿಂದ ನನಗೆ ಸಾಧನೆ ಆಯಿತು ಅಂತ ಎಲ್ಲರೂ ಉಂಟಾ ಜೀವನದಲ್ಲಿ ಅಂತ. ಹಾಗಾಗಿ ಅಂಥ ಒಂದು ಕೋಪಕ್ಕೆ ಪ್ರತಿಯಾಗಿ ಆ ಬೆಂಕಿಗೆ ನೀರು ಹಾಕುವಂಥ ಆ ಒಂದು ಉದಾಸೀನ, ಉಪೇಕ್ಷೆ ಅಥವಾ ತಾಳ್ಮೆ ಅಥವಾ ಸಮಯ ಪ್ರಜ್ಞೆ, ಯಾವಾಗ ಮಾತಾಡಬೇಕು ಅಂತ, ಯಾವ ಸಂದರ್ಭ ಮಾತಾಡೋದಕ್ಕೆ ಎನ್ನುವ ಆ ಸಮಯ ಪ್ರಜ್ಞೆ, ಇವುಗಳನ್ನು ಬಳಸಿ ನಾವು ಕೋಪವನ್ನು ಶಮನ ಮಾಡಬೇಕು. ಅಂಥ ತಾಳ್ಮೆಯನ್ನು, ಅಂಥ ಕ್ರೋಧವನ್ನು ರಾಮನಿಂದ ಆಶೀರ್ವಾದವಾಗಿ ನಾವೆಲ್ಲ ಬೇಡೋಣ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.